ನಾನು ಬರೀ ಪ್ರೀತಿ ಎಂಬವ್ರ ಜೊತೆ ಒಂದು ಕ್ಯಾರೆಕ್ಟರ್ ಪ್ಲೇ ಇದ್ದೀನಿ ತುಂಬಾ ಚೆನ್ನಾಗಿದೆ ಅಂದ್ರೆ ಮೇ ಬಿ ಡೈರೆಕ್ಟರ್ ಸರ್ ನನ್ನ ಚೂಸ್ ಮಾಡಿದ ಅಲ್ಲಲ್ಲಿ ಎಲ್ಲ ಎಲ್ಲೊಂದು ಮಜಾ ಬೇಕು ಅನ್ನೋ ಒಂದು ಚೂಸ್ ಮಾಡಿದ ಅನಿಸುತ್ತೆ ನನ್ಗೊಂದು ಪರ್ಸನಲಿ ತುಂಬಾ ಖುಷಿ ಕೊಟ್ಟಂತ ಒಂದು ಪಾತ್ರ ಇದು ನಿಮ್ದು ಕ್ಯಾಮ್ರಾಂತ ನನ್ನ ಕುತ್ತಿಗೆ ಯಾವತ್ತೊಂದು ಕ್ಯಾಮ್ರಾ ಇರುತ್ತೆ ನಿಮ್ದು ಕ್ಯಾಪ್ಚರಿ ಚೆನ್ನಾಗಿರುತ್ತೆ ಗೊತ್ತಿಲ್ಲ ಬಟ್ ನಂದು ನೀವು ನೋಡ್ಬೇಕು ಎಷ್ಟು ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ರಿ ಅಂತ ಥ್ಯಾಂಕ್ಸ್ ಟು ನಮ್ಮ ಪ್ರೊಡ್ಯೂಸರ್ಗೆ ಬಿಕಾಸ್ ಈ ಈ ಸಿನಿಮಾ ಅಂತ ಅಲ್ಲ ಅವರು ಒಂದು ದೊಡ್ಡ ಮಟ್ಟದ ಒಂದು ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿ ಈ ಇಂಡಸ್ಟ್ರಿಯಲ್ಲಿ ಒಂದು ಗಟ್ಟಿಯಾಗಿ ಎಲ್ಲ ಹೊಸ ಪ್ರತಿಭೆಗಳಿಗೊಂದು ಅವಕಾಶ ಕೊಡುವಂತ ಒಂದು ಯಾರೆಲ್ಲ ಈಗ ಹೊಸದಾಗಿ ಬರ್ತಾ ಇದ್ದಾರೆ ಅವರಿಗೊಂದು ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಥ್ಯಾಂಕ್ಸ್ ಸರ್ ನಿಮಗೆ ಆ್ಯಂಡ್ ದಟ್ ಸರ್ ನಿಮಗೂ ಥ್ಯಾಂಕ್ ಯು ಆ್ಯಂಡ್ ಆಲ್ ಮೈ ಕವಾಟ್ ಇಸ್ಟ್ ಎಲ್ರಿಗೂ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ನಿಮಗಂತೂ ದೊಡ್ಡ ಥ್ಯಾಂಕ್ ಯು ನಾವು ಏನೇ ಮಾಡಿದ್ರು ಅಂತ ದೊಡ್ಡ ಮಾಡಿದ್ರೆ ರೀಚ್ ಮಾಡೋರು ನೀವು ಸೊ ನಿಮ್ಮ ಸಪೋರ್ಟ್ ನಮ್ಮ ಇಡೀ ತಂಡಕ್ಕೆ ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಆ್ಯಂಡ್ ಇಬ್ಬರು ನಮ್ಮ ಹೀರೋಗಳ ಬಗ್ಗೆ ಹೇಳುವಂಗಿಲ್ಲ ಎಲ್ಲ ಗೊತ್ತಿರುವಂಥದ್ದೇ ಕನ್ನಡ ಆಗಿರ್ಬೋದು ಈಗ ಬೇರೆ ಭಾಷೆಗಳಲ್ಲಿ ಕೂಡ ಮಿಂಚುವಂಥ ಪ್ರತಿಭೆಗಳು ಇಬ್ಬರೂ ಕೂಡ ದೊಡ್ಡ ಹೆಸರು ಮಾಡ್ತಾ ಇದ್ದಾರೆ ಸೊ ಈ ಸಿನಿಮಾ ಒಂದು ದೊಡ್ಡ ಸಕ್ಸಸ್ ಆಗುವಂಥ ಎಲ್ಲ ಲಕ್ಷ ಕಾಣ್ತಾ ಇದೆ ಆ್ಯಂಡ್ ಥ್ಯಾಂಕ್ಸ್ ಟು ನಮ್ಮ ಡಿ ಒ ಪಿ ಸರ್ಗೆ ಅವ್ರು ಆಲ್ರೆಡಿ ಪ್ರೂವ್ ಮಾಡಿದ್ದಾರೆ ಅವ್ರು ಏನು ಅಂತ ಮೇ ಬಿ ನೀವು ನೋಡಿರ್ಬೋದು ರಾಘು ಅಂತ ಒಂದು ಸಿನ್ಮಾ ಮಾಡಿದರು ಅವರು ಸಿಂಗಲ್ ಆರ್ಟಿಸ್ಟ್ ಇಟ್ಕೊಂಡು ವಿಜಯ ರಾಘೇಂದ್ರ ಸರ್ ಮಾಡಿದ್ದಾರೆ ಆ ಸಿನಿಮಾ ಎಷ್ಟು ನೋಡಿದರೆ ಗೊತ್ತಿಲ್ಲ ಬಟ್ ಅದರ ಫ್ರೇಮ್ಸ್ ಒಂದು ಅದ್ಭುತವಾಗಿತ್ತು ನಾನು ನನಗೆ ತುಂಬ ಪರ್ಸನಲ್ ಇಷ್ಟ ಆದಂಥ ಒಂದು ಸಿನ್ಮಾ ಅದು ಸೊ ಇಡೀ ತಂಡಕ್ಕೆ ಥ್ಯಾಂಕ್ಸ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಒನ್ಸ್ ಅಗೇನ್ ನಿಮಗೆಲ್ರಿಗೂ ಹೊಸ ವರ್ಷ ಶುಭಾಶಯಗಳು